Andhra Pradeshದಲ್ಲಿ ಭಯಾನಕ ಜೈಲ್ ಬ್ರೇಕ್ ಆಗಿದೆ. ಸಿನಿಮಾ ಸ್ಟೈಲ್ನಲ್ಲಿ ಇಬ್ಬರು ಖೈದಿಗಳು ಜೈಲಿಂದ ಎಸ್ಕೇಪ್ ಆಗಿದ್ದಾರೆ. ಜೈಲು ವಾರ್ಡನ್ಗೆ ಸುತ್ತಿಗೆಯಿಂದ ದಾಳಿ ಮಾಡಿ ಪರಾರಿಯಾಗಿದ್ದಾರೆ. Andhra Pradesh ಅನಕಾಪಲ್ಲಿ ಚೋಡವರಂ ಸಬ್ ಜೈಲಿಂದ ಎಲ್ಲರೂ ಕೂಡ ಪರಾರಿಯಾಗಿರೋದು. ಖೈದಿಗಳಾದ ರವಿಕುಮಾರ್, ಬೆಜವಾಡ ರಾಮು ಜೈಲಿಂದ ಎಸ್ಕೇಪ್ ಆಗಿರೋದು. ಜೈಲಿನ ವಾರ್ಡನ್ ವೀರ್ರಾಜ್ ಮೇಲೆ ದಾಳಿ ಮಾಡಿದ್ದಾರೆ ಸುತ್ತಿಗೆಯಿಂದ. ಜೈಲಿನ ವಾರ್ಡನ್ನ ಜೇಬಿನಿಂದ ಬೀಗದ ಕೀಲಿಕೈ ತೆಗೆದುಕೊಂಡು ಪರಾರಿಯಾಗಿರೋದು. ಪೆನ್ಷನ್ ಹಣ ದುರ್ಬಳಕೆ ಕೇಸಲ್ಲಿ ಇವರು ಅರೆಸ್ಟ್ ಆಗಿದ್ದರು. ರವಿಕುಮಾರ್ ಕಳ್ಳತನ ಮಾಡಿದಂಥ ಕೇಸಲ್ಲಿ ಅರೆಸ್ಟ್ ಆಗಿದ್ದ. ಒಂದು ಕಡೆ ಪೆನ್ಷನ್ ಕೇಸಲ್ಲಿ ರವಿಕುಮಾರ್ ಅರೆಸ್ಟ್ ಆಗಿದ್ದಿದ್ದು, ಕಳ್ಳತನ ಮಾಡಿದಂಥ ಕೇಸಲ್ಲಿ ಬಂಧಿತನಾಗಿದ್ದದ್ದು ಬೆಜವಾಡ ರಾಮು. ಇಬ್ಬರು ಏನು ಮಾಡ್ತಾರೆ, ಟೈಮ್ ನೋಡಿ ಜೈಲರ್ಗೆ ಸುತ್ತಿಗೆಯಿಂದ ಹೊಡೆದು ಅಲ್ಲಿಂದ ಪರಾರಿಯಾಗಿದ್ದರು. ಈ Andhra Pradeshದ ಜೈಲುಗಳಿಗೆ ಸಂಬಂಧಪಟ್ಟಂತೆ ಹೊತ್ತಿಗೆ ಏನು ನಾವು ದಂಡುಪಾಳ್ಯ ಗ್ಯಾಂಗ್ ಅಂತ ಕರಿತೀವಲ್ವಾ, ದಂಡುಪಾಳ್ಯ ಗ್ಯಾಂಗ್ ಕೂಡ ಸುಮಾರು 2000 ಇಸ್ವಿಯ ಆಜುಬಾಜು ಇರಬೇಕು. ಆ ಸಂದರ್ಭದಲ್ಲಿ ಇವ್ರೇನು ಮಾಡಿರ್ತಾರೆ, ದಂಡುಪಾಳ್ಯ ಗ್ಯಾಂಗ್ ಅಲ್ಲೂ ಕೂಡ ಇದೇ ರೀತಿ ಹೊಡೆದು ಬಡಿದು ಚಚ್ಚಿ ಜೈಲಿಂದ ಎಸ್ಕೇಪ್ ಆಗಿಬಿಡ್ತಾರೆ. ಸುಮಾರು 11 ಜನ ಎಸ್ಕೇಪ್ ಆಗಿ, 11 ಜನ ಎಸ್ಕೇಪ್ ಆಗಿ ನಿಮಗೆ ಸುಮಾರು ಒಂದು 3 ತಿಂಗಳು 4 ತಿಂಗಳು ಮುಗಿಯುವಷ್ಟರಲ್ಲಿ 36 ಕೊಲೆಗಳನ್ನು ಮಾಡ್ತಾರೆ ಅವರು. ಇದೇ ಆಂಧ್ರ ಜೈಲುಗಳಿಂದ 36 ಕೊಲೆ ಮಾಡಿದ್ಮೇಲೆ ಇವ್ರು ಸಿಕ್ಕಾಕೊಳ್ಳೋದೇ ಇಲ್ಲ ದಂಡುಪಾಳ್ಯ ಗ್ಯಾಂಗ್. ಆನಂತರ ಅದಕ್ಕಿಲ್ಲಿ ಬೆಂಗಳೂರಿನ ಆಫೀಸರ್ ಇದ್ರಲ್ಲ ಚಲಪತಿಯವರು, ಅವ್ರನ್ನ ಅಪಾಯಿಂಟ್ ಮಾಡ್ತಾರೆ, ನೀನು ಹಿಡ್ಕೊಂಡು ಬಾಪ, ಹೇಗಾದರೂ ಮಾಡಿ ಹಿಡ್ಕೊಂಡು ಬಾ, ಇಷ್ಟೊಂದು ಕೊಲೆಗಳಾಗ್ತಿವೆ ಅಂದಾಗ ಚಲಪತಿಯವರಲ್ಲಿ ಕೆಲಸ ಮಾಡಿರ್ತಾರೆ ದಂಡುಪಾಳ್ಯ ಹಿಡಿಬೇಕು ಅಂಥೇಳಿ. ಒಬ್ಬ ಸಿಗ್ತಾನೆ, ಯಾವುದೋ ಒಂದು ಕಳ್ತನ ಕೇಸಲ್ಲಿ ಒಬ್ಬ ಸಿಗ್ತಾನೆ. ನೀನು ಒಡವೆ ಎಲ್ಲಪ್ಪ ಒತ್ತೆ ಇಟ್ಟಿದ್ದೆ ನೀನು, ಅಥವಾ ಎಲ್ಲೆಲ್ಲಿ ಮಾರದೆ ಅಂತ ಬಂದಾಗ ವಿಜಯನಗರ ಆಸುಪಾಸ್ ಪ್ಲೇಸನ್ನು ಅವ್ನು ಹೇಳಿರ್ತಾನೆ. ವಿಜಯನಗರ ಭಾಗದಲ್ಲಿ ದಂಡುಪಾಳ್ಯದವರು ಇದ್ರಲ್ವಾ ಅಂತ ಹೇಳಿದಾಗ ಅವನನ್ನು ಎನ್ಕ್ವೈರಿ ಮಾಡಿದಾಗ ದಂಡುಪಾಳ್ಯದವರು ಎಲ್ಲೆಲ್ಲಿದ್ದರು ಅಂತ ಹೇಳಿದ್ರು ಹೆಡೆಮುಡಿ ಕಟ್ಕೊಂಡು ಹಿಡ್ಕೊಂಡು ಬಂದಿರ್ತಾರೆ. ಇದು ಸುಮಾರು ಒಂದು ಸೆಪ್ಟೆಂಬರ್ ತಿಂಗಳಿಂದ ಜನವರಿಯ ಒಳಗೆ 36 ಕೊಲೆಗಳಾಗ್ಬಿಟ್ಟಿರ್ತವೆ. ಹೀಗೆ ನೋಡಿ, ಈಗ ನೋಡಿ ಆಂಧ್ರದ ಈ ಜೈಲಿಂದ ಸುತ್ತಿಗೆಯಿಂದ ಹೊಡೆದು ಬೀಗ ಕಿತ್ಕೊಂಡು ಅಲ್ಲಿಂದ ಪರಾರಿಯಾಗಿರೋದು.
వంట చేయడానికి కిచెన్లోకి ఒక ముద్దాయిని తీసానండి. ఆ ముద్దాయి నాపైన వంట పని పూర్తయిన వెంటనే ఆ సపోర్టింగ్గా తీసిన ముద్దాయి ఈడు కలిపి ముద్దాయి నాపైన తోసేసి నా డెస్క్లో ఉన్న హ్యామర్ అంటాం కదా, హ్యామర్ తీసుకుని నా పైన అటాక్ చేసి నేను గింజుకునేటప్పటికి నా చేతిలో ఉన్న తాళాలు లాక్కుని గేట్ తీసి కొట్టేసిన దాని మీద నేను కొద్దిగా మైండ్గా ఉన్నాను. తాళాలు నా చేతిలో లాగేసుకుని గేట్ తీసుకుని వెళ్ళిపోయాడు. అదే సందర్భంలో ఆడుతూ ఉన్న కిచెన్ నుంచి హెల్ప్ చేసిన ముద్దాయి కూడా.